ಎಂಟೈರ್ ಈ ವಾಲ್ ಎಷ್ಟು ದೊಡ್ಡದು ಕಾಣ್ತಿದೆ, ನಿಮಗೆ ಬರೀ ವಿಂಡೋಸೇ ಕಾಣುತ್ತೆ. ಅದನ್ನು ನಂಬರ್ ಒನ್ ಕರ್ಟನ್ ಅಂತೀವಿ. ಇಲ್ಲಿ ಸೆಟ್ ಮಾಡಬೇಕು. Then up ಮಾಡಿದ್ರೆ ಓಪನ್ ಆಗುತ್ತೆ. ನಂಬರ್ ಟೂ ಅಪ್ ಮಾಡಿದ್ರೆ ಹೋಗುತ್ತೆ.
ಓಕೆ,
ನಂಬರ್ ತ್ರೀ ಅಪ್ ಮಾಡಿದ್ರೆ ಹೋಗುತ್ತೆ. And number four curtain up ಮಾಡಿದ್ರೆ ಹೋಗುತ್ತೆ. ನಂಬರ್ ಫೈವ್ ಮೂವ್ ಆಗುತ್ತೆ. ಇದೇ ಥರ ಸೆವೆನ್ ಕರ್ಟನ್ಸ್ ಈಸಿಯಾಗಿ ಅದರ ಡೆಸ್ಟಿನಿಗೆ ಹೋಗ್ಬಿಟ್ಟು ಸ್ಟಾಪ್ ಆಗುತ್ತೆ. ಜೀವನ ಅನ್ನೋದು ನೀನು ಎಷ್ಟು ಚೆನ್ನಾಗಿ ಮಾಡ್ತಿದೀಯಾ ಅಂತ ಹುಡ್ಕೋಕ್ಕಾಗಲ್ಲ. ಎಲ್ಲೂ ನಿಮಗೆ ಖುಷಿ ಸಂತೋಷ ಹುಡುಕಂತ ಹೋದರೆ ಅದೆಲ್ಲೂ ಸಿಗಲ್ಲ.
ಖಂಡಿತ.
ನನಗೀಗ ಮನೆಗೆ ಫುಲ್ ಇಷ್ಟು ದೊಡ್ಡ ಹಾಲ್ಗೆ ಕರ್ಟನ್ ಹಾಕಬೇಕು. Is a fraction of two minute ಅಥವಾ ಒನ್ ಮಿನಿಟ್. ಈ ದೊಡ್ಡ ವಿಂಡೋ ನಿಮ್ಗೇನು ತೋರಿಸ್ದೆ ತರ್ಟಿ ಸಿಕ್ಸ್ ಫೀಟ್ ಇದೆ ಅಂತೇಳಿ, ಹಾಂ ಅದನ್ನು ಕೂಡ ಆಟೋಮೆಟಿಕಲಿ ರಿಮೋಟಲ್ಲಿ ಓಪನ್ ಆಗುತ್ತೆ.
ಇದು ಎಂಟ್ರೆನ್ಸಲ್ಲಿ ನೋಡಿದ್ವಲ್ಲ, ಓ ಅದು curtain.
Yes, curtain it's will closes.
Okay,
ಇದು ತೌಸಂಡ್ ಟೂ ಹಂಡ್ರೆಡ್ ಇಂಡಿಯಾದಲ್ಲಿ ಇರಲಿಲ್ಲ ಅವೈಲಬಲ್ ಆ ಟೈಮಲ್ಲಿ. ಸೊ ಯು ಎಸ್ ಇಂದ ತರಿಸ್ಕೊಂಡ್ವಿ ಇದನ್ನ.
ಇದು
ಸರಿ, ಎಂಟೈರ್ ನಾಸಾ ಎಲ್ಲ ಅದನ್ನೇ ಯೂಸ್ ಮಾಡೋದು. ಈ ಟೂತ್ಪೇಸ್ಟ್ ನೀವು ತಿಳ್ಕೊಂಡಷ್ಟು ನೆಗ್ಲೆಕ್ಟಬಲ್ ವಿಚಾರ ಅಲ್ಲ. ಈಗ ನಾನು ಹೇಳೋದನ್ನ ನೀವು ಫುಲ್ ಕೇಳಿಸ್ಕೊಳ್ಳಿ. ಜನ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಟೂತ್ಪೇಸ್ಟ್ನ? ಏ ಸ್ವಲ್ಪ ಅದನ್ನು ನೋಡ್ಕೊಂಡು ನಮಗೇನಾಗಬೇಕು ಅಂತ. ಆದರೆ ನೀನು ದಿನ ಇಷ್ಟಿಷ್ಟು ಬಳಸ್ತಾ, ವರ್ಷದಲ್ಲಿ ಎಷ್ಟು ಬಳಸ್ತೀಯ, ಹತ್ತು ವರ್ಷದಲ್ಲಿ ಎಷ್ಟು ಬಳಸ್ತೀಯ, ನಿನ್ನ ಜೀವಿತಾವಧಿನಲ್ಲಿ ಕ್ವಿಂಟಾಲ್ ಗಟ್ಟಲೆ ಪಾಯ್ಸನನ್ನು ಈ ಸೆನ್ಸಿಟಿವ್ ಜಾಗದಲ್ಲಿ ಬಳಸಬೇಕಾದ್ರೆ ಬಿ ಕೇರ್ಫುಲ್ ಅಂತ ಹೇಳ್ತೀವಿ. ಫುಡ್ ಟೇಸ್ಟ್ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮ ಸಲೈವ ಉತ್ಪಾದನೆ ಅಂದರೆ ಸತ್ತೋಯ್ತು ಅಂತ, ನಿಮ್ಮ ನಾಲ್ಗೆ ಒಂಥರ ಮರುಗಟ್ಟುತ್ತೆ. ಯಾಕೆಂದರೆ ಅಡ್ವರ್ಟೈಸ್ ಮಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಟೂತ್ ಪೇಸ್ಟಲ್ಲಿ ಏನು ಹೇಳ್ತಾರೆ ಅಂದರೆ, ಹಲ್ಲು ಉಜ್ಜಿದ್ರೆ ಸಾಕು ಬೆಳಕು ಬರುತ್ತೆ, ಬಲ್ಪ್ ಬರುತ್ತೆ, ಗಾಳಿ ಬರುತ್ತೆ, ಯಾವುದಾದ್ರೂ ಹುಡುಗಿಯವ್ರ ಮುಂದೆ ಹೋಗಿ ಹಾ ಅಂದರೆ ಸಾಕು ಹುಡುಗಿಯವರೆಲ್ಲ ಹಾರ್ಕೊಂಬರ್ತಾರೆ. ಅಂದರೆ ಕ್ರಿಯೇಷನ್ ಯಾವ ಥರ ಮಾಡಿದ್ದಾರೆ ಅಂತಂದರೆ ಇದು ಹಲ್ಲು ಹಲ್ಲಲ್ಲ, ಬೇರೆ ಏನೋ ಅನ್ನೋ ಥರ. ಅರೇ ಗುರು, ಅದನ್ನು ನೀನು ನೋಡಿ ಅದನ್ನು ಥರ ನೀನು ಇಮ್ಯಾಜಿನೇಷನ್, it's not easy. ನೀನು ಹಾ ಅಂತಿದ್ದಂಗೆ ಲೈಟ್ ಬರುತ್ತೆ, ಗಾಳಿ ಬರುತ್ತೆ, ಇಲ್ಲಿ ಒಳಗಿರೋದೆಲ್ಲ ಹೋಗುತ್ತೆ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಗುರು ಸರ್ ಸಾಮ್ರಾಜ್ಯ ನೋಡಿ. ಇವಾಗ ಲಿವಿಂಗ್ ಏರಿಯಾಗೆ ಬಂದಿದ್ದೀವಿ ಸರ್. ಇದು ನೀವು ಹೇಳ್ದಂಗೆ ಪ್ಯಾಲೇಸೇ, ಮನೆ ಅಂತೂ ಅಲ್ವೇ ಅಲ್ಲ. ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅಂತ ನಾನು ಕೇಳೋಕ್ಕಾಗಲ್ಲ, ಯಾಕೆಂದರೆ ಅರ್ಧ ಎಕ್ರಲ್ಲಿದೆ ಸರ್. ಇದೆಲ್ಲ ಕ್ಲೀನಿಂಗ್ ಎಲ್ಲ ಹೆಂಗೆ ಸರ್? ಅಲ್ಲೆಲ್ಲ ವಿಂಡೋಸ್ ಇದ್ದೀರಾ, ಎಲ್ಲ ಓಪನ್ ಸ್ಪೇಸ್ ಥರ ಇದೆ.
ಇಲ್ಲ ಮೇಡಮ್, ಇದು ಮನೆ ಮಾಡಬೇಕಾದ್ರೇ ಮೇಂಟೆನೆನ್ಸ್ ಇರಲ್ಲ ಅಂತಲ್ಲ, ಇರುತ್ತೆ. ಬಟ್ ಸೈಂಟಿಫಿಕ್ ಆಗಿ ತುಂಬ ಡಸ್ಟ್ ಬರ್ದಲೆ ಆ ಥರ ಏನು ಮಾಡ್ಬೋದು ಅನ್ನೋದನ್ನ ತುಂಬ ವ್ಯವಸ್ಥಿತವಾಗಿಯೇ ಅದು ಡಿಸೈನಿಂಗ್ ಟೈಮಲ್ಲೇ ಆಗಿತ್ತು.
Okay
And everything was cleaned and properly setted madam.
Okay, curtain ಎಲ್ಲ ಹೇಗೆ sir?
It's very simple. ನಾವು ಯಾವಾಗ ಬೇಕಾದರೂ ರಿಮೋಟ್ಸ್ ಇರುತ್ತೆ hundred percent.
Oh, automatic
ಈಗ ಅದನ್ನು ನಂಬರ್ ಒನ್ ಕರ್ಟನ್ ಅಂತೀವಿ.
ನಂಬರ್ ಒನ್.
ಇಲ್ಲಿ ಸೆಟ್ ಮಾಡಬೇಕು. Then up ಮಾಡಿದ್ರೆ ಓಪನ್ ಆಗುತ್ತೆ. ನಂಬರ್ ಟೂ ಅಪ್ ಮಾಡಿದ್ರೆ ಹೋಗುತ್ತೆ.
Okay,
number three up ಮಾಡಿದ್ರೆ ಹೋಗುತ್ತೆ. And number four curtain up ಮಾಡಿದ್ರೆ ಹೋಗುತ್ತೆ. ನಂಬರ್ ಫೈವ್ ಮೂವ್ ಆಗುತ್ತೆ. ಇದೇ ಥರ ಸೆವೆನ್ ಕರ್ಟನ್ಸ್ ಈಸಿಯಾಗಿ ಅದರ ಡೆಸ್ಟಿನಿಗೆ ಹೋಗ್ಬಿಟ್ಟು ಸ್ಟಾಪ್ ಆಗುತ್ತೆ.
ಆಟೋಮೆಟಿಕ್ ಎಲ್ಲ.
ಎಸ್, ಆಟೋಮೆಟಿಕ್. ನಿಮಗೆ ಎಲ್ಲಿಗೆ ಬೇಕು? ಈಗ ಎಕ್ಸಾಂಪಲ್, ಈ ಮನೆಗೆ ನಿಮಗೆ ಲೈಟೇ ಬೇಡ, ನನಗೆ ಫುಲ್ ಕಂಟ್ರೋಲ್ ಆಗಬೇಕಂದ್ರೆ ಎಕ್ಸಾಂಪಲ್ ನಾನು ಇದನ್ನ ವಾಪಸ್ ಎಲ್ಲದನ್ನೂ ವಾಪಸ್ ಮಾಡ್ತಾ ಹೋಗ್ತೀನಿ ನೋಡಿ.
ಹ್ಞೂ
ನೋಡಿ, ಎಲ್ಲದು ವಾಪಸ್ ಬರ್ತಾ ಇದೆ.
ಅಂದರೆ ನ್ಯಾಚುರಲ್ ಲೈಟ್ ಹೊರಗಡೆಯಿಂದ ಡೈರೆಕ್ಟಾಗಿ ಬರುತ್ತೆ.
ಡೈರೆಕ್ಟಾಗಿ ಬೇಕಾ, ಇಡೀ ನಿಮ್ಮ ಮನೆಗೆ ಲೈಟ್ ಬೇಕಾ, ಎಂಟೈರ್ ಈ ಹಾಲ್ಗೆ ದೊಡ್ಡ ವಿಂಡೋಸ್ನ ಸೆಟ್ ಮಾಡಿದ್ದೀವಿ.
ಓಕೆ.
ಫುಲ್ ನಿಮ್ಮ ಮನೆಗೇ ನನ್ನ ನನಗೀಗ ಮನೆಗೆ ಫುಲ್ ಇಷ್ಟು ದೊಡ್ಡ ಹಾಲ್ಗೆ ಕರ್ಟನ್ ಹಾಕಬೇಕು. Is a fraction of two minute ಅಥವಾ one minute, nothing nothing everything wits will stop. ಅದು ಬಂದು ಅದೇ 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 ಡೆಸ್ಟಿನಿಗೆ ರೀಚ್ ಆಗಿ ಸ್ಟಾಪ್ ಆಗುತ್ತೆ.
ಹ್ಞೂ
ಮಧ್ಯದಲ್ಲಿ ನೀವೆಲ್ಲ ಈಗ ನೋಡಿ ಫುಲ್ ಮನೆಗೆ ಕರ್ಟನ್ ಆದಂಗೆ ಆಗೋಯ್ತು,
ಓಕೆ, ಅಲ್ಲೇ ಸ್ಟಾಪ್ ಆಯಿತು. ಇವಾಗ ಟಿ ವಿ ಇದೆ, ಅಲ್ಲೇ ಆ ಯೂನಿಟಿಗೆ ಅಲ್ಲೇ ಸ್ಟಾಪ್ ಆಗೋಯ್ತು.
ಅದು ಸ್ಟಾಪ್ ಆಯಿತು.
ಇದು ಫುಲ್ ಎಂಡ್ ಆಯಿತು.
ಇದು ಫುಲ್ ಅದು ಎಲ್ಲೆಲ್ಲಿದೆ ಅಲ್ಲಲ್ಲಿದೆ. It's
okay, ನಮಗೆ ಏನಾದರೂ ಹೊರಗಡೆ ಡಿಸ್ಪ್ಲೇ ಯಾರಿಗೂ ಕಾಣಿಸ್ಬಾರ್ದು ಅಂದ್ರೂ ಫುಲ್ ಕ್ಲೋಸ್ ಆಗುತ್ತೆ, ಫುಲ್ ಡಿಮ್ ಲೈಟ್ ಆಗಿ.
ಈಗ ನಿಮ್ಗೆ ಏನಾಗ್ತಿದೆ, ಲೈಟ್ ತುಂಬ ಕಮ್ಮಿ ಅಂತ ಅನ್ನಿಸ್ತಿದೆ. Yes, this is a thing.
S, ಆ ರೀತಿಯಾಗಿ ಫುಲ್ ನಮಗೆ ಲೈಟ್ ಬೇಕು ಅಂತ ಹೇಳಿದರೆ ಕರ್ಟನ್ ಎಲ್ಲ.
ಎಷ್ಟು ಈಗ ನಾವು ಯಾವಾಗಲೂ ಫಿಫ್ಟಿ ಪರ್ಸೆಂಟಿಗೆ ನಿಲ್ಲಿಸ್ಕೋತೀವಿ, ಒಂದು ಮೀಡಿಯಮ್ ಒಂದು ಅರ್ಧಕ್ಕೆ ನಿಲ್ಲಿಸ್ಕೋತೀವಿ.
ಓಕೆ,
ಸೊ ಈ ಕಡೆ
ಈ ಕಡೆ ಏನು ಸರ್?
ಈ ದೊಡ್ಡ ವಿಂಡೋ ನಿಮ್ಗೇನು ತೋರಿಸ್ದೆ ತರ್ಟಿ ಸಿಕ್ಸ್ ಫೀಟ್ ಇದೆ ಅಂತೇಳಿ, ಹಾಂ ಅದನ್ನು ಕೂಡ ಆಟೋಮೆಟಿಕಲಿ ರಿಮೋಟಲ್ಲಿ ಓಪನ್ ಆಗುತ್ತೆ.
ಇದು ಎಂಟ್ರೆನ್ಸಲ್ಲಿ ನೋಡಿದ್ವಲ್ಲ, ಓ ಅದು curtain.
Yes, curtain it's will closes.
Okay
ನಿಮಗೆ ಲೈಟ್ಸ್ ಏನು ನ್ಯಾಚುರಲ್ ಲೈಟ್ಸ್ ಬೇಕು ಒಂದು ನಿಮಿಷದಲ್ಲೇ ಎಲ್ಲ ಕಂಟ್ರೋಲ್ ಮಾಡ್ಕೋಬೋದು.
ಓಕೆ, ಕೂತ್ ಜಾಗದಲ್ಲೇ ಆಟೋಮೆಟಿಕ್.
ಎಸ್,
ಗೊತ್ತಾಯ್ತು, ನೀವು ಪ್ಲಾನಿಂಗ್ ಮೂರು ವರ್ಷ ಕುತ್ಕೊಂಡು ಮಾಡಿದ್ದೀನಿ ಅಂದಾಗಲೇ ಗೊತ್ತಾಯ್ತಲ್ಲ ನನಗೆ, ಇದೇ ರೀತಿಯಾಗಿ ಪ್ಲಾನ್ ಮಾಡಿದ್ದೀರಾ ಅಂತ ಎಲ್ಲ ಹೇಳಿ. ಸರಿ, ಈ ಸ್ಟ್ರಕ್ಚರ್ ಪ್ಯಾಲೇಸಿಗೆ ಏನಂತ ಹೇಳ್ತಾರೆ ಸರ್?
ಓಪನ್ ಆಗತ್ತೆ, ಕ್ಲೋಸ್ ಆಗತ್ತೆ. ಅಂದರೆ
ಅಂದರೆ ಈ ರೀತಿಯಾಗಿ ಯುನಿಕ್ಕಾಗಿ ಕಟ್ಟಿದ್ದೀರಲ್ಲ, ಈ ರೀತಿ ನಾನು ಎಲ್ಲೂ ನೋಡಿಲ್ಲ. ತುಂಬ ಮನೆತನಗಳು, ತುಂಬ ಮನೆ, ತುಂಬ ಬಿಸ್ನೆಸ್ ಮ್ಯಾನ್ಗಳದ್ದು ನಾವು ಹೋಮ್ ಟೂರ್ ಎಲ್ಲ ಮಾಡಿದ್ದೀನಿ, ಬಟ್ ಇದು ತುಂಬ ಯುನಿಕ್ ಆಗಿದೆ.
ಹಾಂ ಟೋಟಲಿ ನಮ್ಮ ಟೇಸ್ಟ್ ಏನಿದೆ, ನಾವೇನು ಪ್ರಿಫರ್ ಮಾಡ್ತೀವಿ ಆ ಥರ ಕಟ್ಟಿಸ್ಕೊಂಡಿದ್ದೀವಿ.
ಓಕೆ
ನನಗೆ ತುಂಬ ಬುಕ್ ಓದೋಕ್ಕಿಷ್ಟ. ಆ್ಯಂಡ್ ಈಗ ಮಳೆ ಬರ್ತಿದೆ, ಮಳೆನ ನಾನು ಎಂಜಾಯ್ ಮಾಡಬೇಕು. ಎಕ್ಸಾಂಪಲ್ ನಿಮಗೊಂದು ತೋರಿಸ್ತೀನಿ ನೋಡಿ.
ಓಕೆ
ಈ ವಿಂಡೋಸ್ನ ನಾನು ಶೇಡ್ಸ್ನ ಓಪನ್ ಮಾಡ್ಕೋತೀನಿ.
ಓಕೆ
ನನಗೆ ಎಷ್ಟು ಬೇಕು ಎಂಟೈರ್ ಈ ವಾಲ್ ಎಷ್ಟು ದೊಡ್ಡದು ಕಾಣ್ತಿದೆ, ನಿಮಗೆ ಬರೀ ವಿಂಡೋಸೇ ಕಾಣುತ್ತೆ.
ಹ್ಞೂ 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 ಫುಲ್ ಏಕ ವಿಂಡೋಸ್ ಕೊಟ್ಟಿದ್ದೀರಾ.
ಹಾಂ, ತುಂಬ ದೊಡ್ಡ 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 windows.
ಅಂದರೆ ಇವಾಗ ವಾಲ್ಗಿಂತ ವಿಂಡೋಸೇ ಜಾಸ್ತಿ ಇದೆ ಇಲ್ಲಿ.
Yes yes yes
ಏನು ಸರ್ ಕನ್ಸ್ಟ್ರಕ್ಷನ್ಗೆ ಏನು ಮೆಟೀರಿಯಲ್? ಇಟ್ಗೆನೇನಾ?
hundred percent ಇಟ್ಟಿಗೆ, ಸಿಮೆಂಟು, ಟೀ ಕುಡ್ನ ಜಾಸ್ತಿ ಯೂಸ್ ಮಾಡಿದ್ವಿ.
okay ಓಕೆ
ಸೊ ಆ ನ್ಯಾಚುರಲ್ ಎಲಿಮೆಂಟ್ಸ್ಗಳು ಜಾಸ್ತಿ ಇದ್ದಷ್ಟು ಕೂಡ ನಮ್ಮ ಮನೆಯದು ಒಂದು ಎಲಿಗೆಂಟ್ ಲುಕ್ ಬರುತ್ತೆ.
ಓಕೆ ಹ್ಞೂ ಹ್ಞೂ ಇವಾಗ ಓಪನ್ ಸ್ಪೇಸ್ ಈ ಥರ ಎಲ್ಲ ಇದೆ ಅಂದಾಗ ಡಸ್ಟ್ ಎಲ್ಲ ಜಾಸ್ತಿ ಬರುತ್ತೋ, ಕ್ಲೀನಿಂಗ್ ಎಲ್ಲ ಹೇಗೆ ಅನ್ನೋದು ತುಂಬ ಜನ ಡೌಟು. ನಿಮ್ದು ಹೇಗೆ ಸರ್?
ನೀವು have to maintain that.
Okay
ಅದಕ್ಕೆ ಸಬ್ಸ್ಟ್ಯೂಟ್ ಇಲ್ಲ, ನೀವು ಕ್ಲೀನ್ ಮಾಡ್ಕೊಳ್ಳೇಬೇಕು. ಬಟ್ ಬೇರೆ ಮನೆಗಳಷ್ಟು ಧೂಳು ಬರಲ್ಲ.
ಓಕೆ
ಹಾಂ, ವೆಂಟಿಲೇಷನ್ ಇವ್ರದ್ದೇ ಬೇರೆ ಥರ. ನೀವು ನೋಡ್ಬೋದು ನ್ಯಾಚುರಲ್ ಅದೇನು ಸಣ್ಣ ಸಣ್ಣ ವೆಂಟಿಲೇಟರ್ಸ್ ಇಡ್ತಾರಲ್ಲ, ಇವ್ರು ಆ ಥರ ಇಡಲ್ಲ. ಈ ಮನೆಗೆ ಏರ್ ಒಂದು ಕಡೆಯಿಂದ ಪಾಸ್ ಆದರೆ ಇನ್ನೊಂದು ಕಡೆಯಿಂದ ಹೆಂಗೆ ನ್ಯಾಚುರಲ್ ಆಗಿ ಆಚೆ ಹೋಗುತ್ತೆ ಅಂತ ಹೇಳಿ.
ಓಕೆ
ಸೊ ತುಂಬ ಚೆನ್ನಾಗಿ ಮಾಡಿದರು ಮೇಡಮ್ ಅವರು.
ಓಕೆ, ಎಷ್ಟು ದಿನ ಆಯಿತು ಸರ್ ಮನೆ ಕಟ್ಟೋದಕ್ಕೆ? ಸ್ಟಾರ್ಟ್ ಮಾಡಿ ಕಟ್ಟೋದಕ್ಕೆ ಎಷ್ಟು ದಿನ ಆಯಿತು ಫೌಂಡೇಶನ್ ಎಲ್ಲ ಆದಮೇಲೆ?
ಮೇಡಮ್ ಫೌಂಡೇಶನ್ವರೆಗೂ ಆಗೋವರೆಗೂ ಟೂ ಇಯರ್ಸು, ಫೌಂಡೇಶನ್ ಆದಮೇಲೆ one point five year.
ಓ, ಹಾಗಾದ್ರೆ ಫೌಂಡೇಶನ್ಗೆ ನಿಮಗೆ ಜಾಸ್ತಿ ಪ್ಲಾನಿಂಗ್ ಹಿಡ್ದಿದ್ದು.
Hundred percent madam.
ಎಲ್ಲರದು ತುಂಬ ಮನೆ ಕನ್ಸ್ಟ್ರಕ್ಷನ್ನೇ ತುಂಬ ಜಾಸ್ತಿ ಹಿಡಿಯುತ್ತೆ, ಇಂಟೀರಿಯರ್ ಅಂತೆ ಅದಂತೆ.
ಇಲ್ಲ, ಫೌಂಡೇಶನ್ಗೆ ಹೋದ್ಮೇಲೆ ತುಂಬ ಚಾಲೆಂಜಸ್ ಸ್ಟಾರ್ಟ್ ಆಗಿದ್ದು.
ಓಕೆ.
ಸೊ ಹಂಗಾಗಿ ಫೌಂಡೇಶನ್ಗೆ. ಸೊ ಇಲ್ಲಿ ನನಗೆ ಬುಕ್ ಓದೋದಕ್ಕೆ ಇಷ್ಟ ಆ್ಯಂಡ್ ಮ್ಯೂಸಿಕ್ ಇಷ್ಟ, ಬೋಸ್ ಸಿಸ್ಟಮ್ಮು.
ಓ ಓಕೆ.
ಹಾಂ, ಸೊ ಇದು ತೌಸಂಡ್ ಟೂ ಹಂಡ್ರೆಡ್ ಇಂಡಿಯಾದಲ್ಲಿ ಇರಲಿಲ್ಲ ಅವೈಲಬಲ್ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಯು ಎಸ್ಸಿಂದ ತರಿಸ್ಕೊಂಡ್ವಿ ಇದನ್ನ.
ಇದನ್ನ ಸರ್?
ಹಾಂ, ಮ್ಯೂಸಿಕ್ ಸಿಸ್ಟಮ್ ತುಂಬ ಪ್ಲೆಸೆಂಟಾಗಿರುತ್ತೆ.
ಓಕೆ.
ನಮ್ಮ ಇಂಡಿಯನ್ ಒಬ್ಬರು ಬೋಸ್ ಅಲ್ಲಿ ಹೋಗ್ಬಿಟ್ಟು ಮಾಡ್ತಾರೆ. ಈಗ ಎಂಟೈರ್ ನಾಸಾ ಎಲ್ಲ ಅದನ್ನೇ ಯೂಸ್ ಮಾಡೋದು.
ನಮ್ಮ ಇಂಡಿಯನ್
ಇಂಡಿಯನ್ ಬ್ರ್ಯಾಂಡ್ ಅದು. ಇಂಡಿಯನ್ ವ್ಯಕ್ತಿ ಹೋಗಿ ಯು ಎಸ್ ಅಲ್ಲಿ ಸೆಟ್ ಆಗಿ is A Bose is A no ನಾಸಾದಲ್ಲಿರೋ ಎಲ್ಲ ಸ್ಪೀಕರ್ಸ್ ಬೋಸ್ತೆ ಅದು.
ಓಕೆ. ಓ, ಹಾಗಾದ್ರೆ ಇಲ್ಲಿ ಓಪನ್ ಸ್ಪೇಸ್ ಇದೆ.
ಹಂಡ್ರೆಡ್ ಪರ್ಸೆಂಟ್. ನಾವು ಸಿಂಪಲ್ಲಾಗಿ ಇದನ್ನ ಸ್ಲೈಡ್ ಮಾಡಿದ್ರೆ ನಿಮಗೊಂದು ದೊಡ್ಡ ವ್ಯೂ ಸಿಗುತ್ತೆ. ಟೂತ್ಪೇಸ್ಟ್ ಅಂದರೆ ನಾವು ಫಸ್ಟ್ ದಿನನ ಸ್ಟಾರ್ಟ್ ಮಾಡೋ ಪ್ರಾಡಕ್ಟ್.
ಹೌದು.
ನಾನು ದಿನನ ಎಷ್ಟು ಅದ್ಭುತವಾಗಿ ಸ್ಟಾರ್ಟ್ ಮಾಡ್ತೀನೋ ನನ್ನ ದಿನ ಅಷ್ಟೇ ಅದ್ಭುತವಾಗಿ ಮುಗಿಯುತ್ತೆ ಕೂಡ.
ಹ್ಞೂ ಹೌದು ಸರ್, ನನ್ನ ದಿನ ಸ್ಟಾರ್ಟ್ ಆಗೋದೇ ಟೂತ್ಪೇಸ್ಟಿಂದ. ನೀವು ಹೇಳಿದ್ದು ಕರೆಕ್ಟೇ.
ಎಸ್, ನಮ್ಮ ದಿನ ಎಷ್ಟು ಅದ್ಭುತವಾಗಿರುತ್ತೆ ಸ್ಟಾರ್ಟಿಂಗ್ ಅನ್ನೋದ್ರ ಮೇಲೆ ನಮ್ಮ ಎಂಡಿಂಗು ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಹ್ಞೂ
ಈಗ ಬೆಳಗ್ಗೆನೇ ಯಾರಾದರೂ ಬಂದ್ಬಿಟ್ಟು ಒಬ್ಬ ಜಗಳ ಆಡಿದ್ರೆ, ಇನ್ನೇನೋ ಮಾಡಿದ್ರೆ ಇಡೀ ದಿನನೇ ನಾವು ಮೂಡ್ ಆಫ್ ಆಗಿರ್ತೀವಿ. ಸೊ ಅದೇ ಥರ ನಮಗನ್ಸಿದ್ದು ಈ ಟೂತ್ಪೇಸ್ಟ್ ನೀವು ತಿಳ್ಕೊಂಡಷ್ಟು ನೆಗ್ಲೆಕ್ಟಬಲ್ ವಿಚಾರ ಅಲ್ಲ. ಈಗ ನಾನು ಹೇಳೋದನ್ನ ನೀವು ಫುಲ್ ಕೇಳಿಸ್ಕೊಳ್ಳಿ. ಜನ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಟೂತ್ಪೇಸ್ಟ್ನ? ಏ ಸ್ವಲ್ಪ ಅದನ್ನು ನೋಡ್ಕೊಂಡು ನಮಗೇನಾಗಬೇಕು ಅಂತ. ಆದರೆ ನೀನು ದಿನ ಇಷ್ಟಿಷ್ಟು ಬಳಸ್ತಾ ವರ್ಷದಲ್ಲಿ ಎಷ್ಟು ಬಳಸ್ತೀಯ, ಹತ್ತು ವರ್ಷದಲ್ಲಿ ಎಷ್ಟು ಬಳಸ್ತೀಯ, ನಿನ್ನ ಜೀವಿತಾವಧಿನಲ್ಲಿ ಕ್ವಿಂಟಾಲ್ ಗಟ್ಟಲೆ ಪಾಯ್ಸನನ್ನು ಈ ಸೆನ್ಸಿಟಿವ್ ಜಾಗದಲ್ಲಿ ಬಳಸಬೇಕಾದ್ರೆ ಬಿ ಕೇರ್ಫುಲ್ ಅಂತ ಹೇಳ್ತೀವಿ.
ಹ್ಞೂ ಸರ್, ಪಾಯ್ಸನ್ ಹಾಗಾದರೆ ನಾವು ಬಳಸ್ತಾ ಇರೋದು?
Hundred percent madam.
Okay.
ಯಾಕೆ ಅಂತಂದರೆ
ಲವಣಾಂಶಗಳಿದೆ, ಟೂತ್ಪೇಸ್ಟಲ್ಲಿ ಉಪ್ಪಿದೆ, ಅದು ಇದು ಅಂತೆಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತೀವಲ್ಲ ಸರ್.
ಹ್ಞೂ ಎಸ್ ಯಾಕೆ ಯಾಕೆ ಈ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಸೆನ್ಸಿಟಿವ್ ಅಂದ್ರೇನು, ಮೌತಲ್ಲಿ ನಿಮ್ಮದು ಹಲ್ಲಷ್ಟೇ ಇಲ್ಲ ಮೇಡಮ್, ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಪ್ರತಿಯೊಂದು ಆಹಾರನ ಜೀರ್ಣ ಮಾಡ್ತಕ್ಕಂತಹ ದೇಹದಲ್ಲೇ ಒಂದು ಜೀವರಸ ಅಂತ ಕರಿತೀವಿ, ಸಲೈವ ಇರೋದು ಮೌತಲ್ಲೇ. ಓಕೆ, ಅದಕ್ಕೇನಾದರೂ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಆಯಿತಾ, ನಿಧಾನಕ್ಕೆ ನಿಮ್ಮ ಹೆಲ್ತು ಕೊಲ್ಯಾಪ್ಸ್ ಆಗೋದೇ ಗೊತ್ತಾಗಲ್ಲ.
ಸರ್, ಹೇಗೆ ಡ್ಯಾಮೇಜ್ ಆಗುತ್ತೆ ಸರ್? ನಾವು ಅದನ್ನು ನುಂಗೋದು ಇಲ್ಲ, ಏನಿಲ್ಲ. ಚಿಕ್ಕ ವಯಸ್ಸಲ್ಲಿ ಏನಾರ ಮಿಸ್ ಆಗಿ ತಿಂತಾ ಇದ್ದೋ, ಇವಾಗ ಹಂಗಿಲ್ವಲ್ಲ ಸರ್, ಬ್ರಷ್ ಮಾಡಿ ನಾವು ಹೊರಗಡೆ ಹೋಗಿತೀವಲ್ಲ.
Very good question madam, very good question. ಬ್ರಷ್ ಮಾಡಿಬಿಟ್ಟು ಉಗಿತೀರಾ, ಉಗಿದ ಮೇಲೆ ಏನಾಗುತ್ತೆ, ನಿಮಗೆ ಯಾವುದು ಫುಡ್ಡು ಟೇಸ್ಟೇ ಗೊತ್ತಾಗಲ್ಲ.
ಹೌದು.
ಗಮನಿಸಿ ನೀವು, ಫುಡ್ ಟೇಸ್ಟ್ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮ ಸಲೈವ ಉತ್ಪಾದನೆ ಅಂದರೆ ಸತ್ತೋಯ್ತು ಅಂತ ನಿಮ್ಮ ನಾಲ್ಗೆ ಒಂಥರ ಮರುಗಟ್ಟುತ್ತೆ.
ಹ್ಞೂ
ಯಾಕೆಂದರೆ ಅಡ್ವರ್ಟೈಸ್ ಮಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಟೂತ್ ಪೇಸ್ಟಲ್ಲಿ ಏನು ಹೇಳ್ತಾರೆ ಅಂದರೆ, ಹಲ್ಲು ಉಜ್ಜಿದ್ರೆ ಸಾಕು ಬೆಳಕು ಬರುತ್ತೆ, ಬಲ್ಪ್ ಬರುತ್ತೆ, ಗಾಳಿ ಬರುತ್ತೆ, ಯಾವುದಾದ್ರೂ ಹುಡುಗಿಯವ್ರ ಮುಂದೆ ಹೋಗಿ ಹಾ ಅಂದರೆ ಸಾಕು ಹುಡುಗಿಯವರೆಲ್ಲ ಹಾರ್ಕೊಂಬರ್ತಾರೆ. ಅಂದರೆ ಕ್ರಿಯೇಷನ್ ಯಾವ ಥರ ಮಾಡಿದ್ದಾರೆ ಅಂತಂದರೆ ಇದು ಹಲ್ಲು ಹಲ್ಲಲ್ಲ, ಬೇರೆ ಏನೋ ಅನ್ನೋ ಥರ. ಅರೇ ಗುರು, ಅದನ್ನು ನೀನು ನೋಡಿ ಅದನ್ನು ಥರ ನೀನು ಇಮ್ಯಾಜಿನೇಷನ್, it's not easy. ನೀನು ಹಾ ಅಂತಿದ್ದಂಗೆ ಲೈಟ್ ಬರುತ್ತೆ, ಗಾಳಿ ಬರುತ್ತೆ, ಇಲ್ಲಿ ಒಳಗಿರೋದೆಲ್ಲ ಹೋಗುತ್ತೆ. ಆ ಸಲೈವ ಇವತ್ತೆಷ್ಟೋ ಜನ ಹಲ್ಲುಜ್ಜಿದ ತಕ್ಷಣ ಏನು ಮಾಡ್ತಾರೆ, ಸುಮ್ಮನಿರಲ್ಲ, ಬಂದೇನೋ ಟಿಫನ್ ತಿಂತಾರೆ, ಫುಡ್ ತಿಂತಾರೆ. ಆ ನೀರು, ಜಸ್ಟ್ ನೀರು ಕುಡಿಬೇಕಾದ್ರೆ ಹಿಂದಿನ ಕಾಲದಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ಕುತ್ಕೊಂಡು ಕುಡಿ ನೀರನ್ನ, ನಿಧಾನಕ್ಕೆ ಕುಡಿ, ಯಾಕೆಂದರೆ ನೀರಿನ ಜೊತೆನೂ ಸಲೈವ ಮಿಕ್ಸ್ ಆಗಿ ಹೊಟ್ಟೆ ಒಳಗೆ ಹೋದರೆ ಮಾತ್ರ ನೀರು ಅರಗುತ್ತೆ ಅಂತ. ಅಷ್ಟು ಸಲೈವಕ್ಕೆ ಪ್ರಾಮುಖ್ಯತೆ ಇತ್ತು. ನಿಂತ್ಕೊಂಡು ದಡ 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 ಫುಡ್ ತಿಂತಿದ್ರು ಬೈಯೋರು, ನಿಧಾನಕ್ಕೆ ತಿನ್ನಪ್ಪ, ಅಗತ್ ತಿನ್ನಪ್ಪ, ಯಾಕೆಂದ್ರೆ ಜೊಲ್ಲು ಮಿಕ್ಸ್ ಆಗಬೇಕು. ಸೊ ಈ ಪೇಸ್ಟಲ್ಲಿ ಇವ್ನು ಹಲ್ಲುಜ್ತಾನೆ, ಇವನಿಗೆ ಗೊತ್ತಿಲ್ಲ, ಫುಡ್ ತಿಂತಾನೆ, ಫುಡ್ ಒಳಗೆ ಹೋಗುತ್ತೆ, ಆಗ್ತಿದ್ದಂಗೆ ಮುಗೀತು. ಅದಕ್ಕೆ ಏನು ಪ್ರಾಪರಲ್ಲಿ ಹೋಗ್ಬೇಕು, ಸಲೈವ ಹೋಗಿಲ್ಲ. ನೆಕ್ಸ್ಟ್ ಪ್ರಾಬ್ಲಮ್ ಏನು, ಇಂಡೈಜೆಷನ್ ಸ್ಟಾರ್ಟು, ಗ್ಯಾಸ್ಟ್ರೈಟಿಸ್ ಸ್ಟಾರ್ಟು, ಮಲಬದ್ಧತೆ ಸ್ಟಾರ್ಟು. ಇವೆಲ್ಲ ಒಂದು ರೋಗಕ್ಕೊಂದು ರೋಗಕ್ಕೆ ಕನೆಕ್ಷನ್ ಮೇಡಮ್. ಮಲಬದ್ಧತೆ ಶುರುವಾಯ್ತಾ, ಅಲ್ಲಿಂದ ಏನಾಗುತ್ತೆ, ಪ್ಯಾಂಕ್ರಿಯಾಸ್ ಮೇಲೆ ಒತ್ತಡ ಶುರುವಾಗುತ್ತೆ, ಡಯಾಬಿಟಿಸ್ ಸ್ಟಾರ್ಟು. ಡಯಾಬಿಟಿಸ್ ಶುರುವಾಯ್ತಾ, ಇನ್ಸುಲಿನ್ ತಾಣಕ್ಕೆ ಸ್ಟಾರ್ಟ್ ಮಾಡ್ದ, ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟು. ಒಂದು ಟೂತ್ ಪೇಸ್ಟ್ ನೀನು ಬೆಳಿಗ್ಗೆ ಎದ್ದು ಇದೇನು ಅಲ್ಲ ಅಂತ ನೀನೇನು ಹಲ್ಲುಜ್ತೀಯ, ಅದು ಇಲ್ಲಿಂದ ಅಲ್ಲಿ ತನಕಕ್ಕೆ ಒಂದಷ್ಟು ಟೈಮಿಗೆ ನಿನ್ನ ಟ್ರಾವೆಲ್ ಮಾಡಿಸುತ್ತೆ. ಅಂಥ ಟೂತ್ ಪೇಸ್ಟ್ನ ನಾನು ಈ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಓಕೆ, ಹಾಗಾದರೆ ಇದು ಫುಲ್ ಕಂಪ್ಲೀಟಾಗಿ ಒರಿಜಿನಲ್ ಕೊಕೊನಟ್ ಆಯಿಲಿಂದ ಮಾಡಿರ್ತಾರೆ.
ತರ್ಟಿ ಪರ್ಸೆಂಟ್ ವರ್ಜಿನ್ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿದ್ವಿ. ಯಾಕೆ ಆ್ಯಡ್ ಮಾಡಿದ್ವಿ ಅಂದರೆ, ನಮ್ಮಲ್ಲಿ ಈ ಆಯಿಲ್ ಪುಲ್ಲಿಂಗ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಆಯಿಲ್ ಪುಲ್ಲಿಂಗ್ ಮಾಡೋದು ಒಂದು ನ್ಯಾಚುರಲ್ ಡಿಟಾಕ್ಸಿಫಿಕೇಷನ್ ಪ್ರೋಸೆಸ್. ಅದು ತುಂಬ ಟೈಮಲ್ಲಿ ನಾವು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಮಾಡು ಅಂತ ನಾವು ಮಕ್ಳಿಗೆ ಹೇಳೋಕ್ಕಾಗಲ್ಲ, ಮನೇಲಿರೋರಿಗೆಲ್ಲ ಹೇಳೋಕ್ಕಾಗಲ್ಲ. ಜಸ್ಟ್ ದಿನ ಈ ಬ್ರಷಲ್ಲಿ ಮಾಡಿಬಿಟ್ಟಾಗ ಇದರಲ್ಲಿ ಬಬುಲ್ ಎಕ್ಸ್ಟ್ರಾಕ್ಷನ್ ಇದೆ, ಲವಂಗ ಆಯಿಲ್ ಇದೆ, ಕರಿಮೆಣಸಿನ ಎಣ್ಣೆ ಇದೆ, is a lot of thing with virgin coconut oil. ಇಷ್ಟು ಅಂಶ ಇದರಲ್ಲಿ ಇರೋದ್ರಿಂದ ನೀವಿದನ್ನು ನೀರು ಹಾಕ್ಬಿಟ್ಟು ಮುಕ್ಕಳಿಸಿ ಉಗ್ದಾಗ ಸೇಮ್ ಆಯಿಲ್ ಫುಲ್ಲಿಂಗ್ ಮಾಡಿದಾಗ ನಿಮ್ಮ ಮೌತ್ ಏನು ಫ್ರೆಶ್ ಆಗಿರುತ್ತೋ ಅಷ್ಟೇ ಫ್ರೆಶ್ ಆಗಿ ಇದರಲ್ಲಿ ಬ್ರಷ್ ಮಾಡಿದ್ಮೇಲೆ ಇರುತ್ತೆ.
ಓಕೆ,
ಸೊ ನಿಮ್ಮ ದಿನ ಒಟ್ಟಿನಲ್ಲಿ ಅದ್ಭುತವಾಗಿ ಸ್ಟಾರ್ಟ್ ಆಗಬೇಕು. ನಿಮ್ಮ ಬಾಡಿನ ಡಿಟಾಕ್ಸಿಫಿಕೇಷನ್ ಬರೀ ಹಲ್ಲನ್ನಲ್ಲ, ದೇಹನ ಶುಚಿಗೊಳಿಸೋಕ್ಕೆ ಸಾಧ್ಯವಾ ಅಂತ ಹೇಳಿ ಈ ಪೇಸ್ಟ್ನ ಕ್ರಿಯೇಟ್.
ಅಂದರೆ ಏನಾದ್ರು ಟೇಸ್ಟ್ ಏನಾದ್ರು ಕೊಟ್ಟಿದ್ದೀರಾ sir?
Nothing, it is no taste, no smell, and ಇದರಿಂದ ನಿಮಗೆ ನೊರೆನೂ ಬರಲ್ಲ, ನೊರೆ ಬರಲ್ಲ ಮೇಡಮ್.
ಫ್ರಾಗ್ರೆನ್ಸ್ ಆ ಥರ ಏನೇನು? ಓಕೆ ಓಕೆ.
ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಹಾ ಅಂದರೆ ಬಿಸಿ ಗಾಳಿ ಆ ಥರ ಏನೂ ಬರಲ್ಲ madam.
ಹ್ಞೂ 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 ಹ್ಞೂ.
It's a natural natural ಆಗಿರುತ್ತೆ.
ಓಕೆ, ಇವಾಗ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ, ಆಹಾ ಅಂದ ತಕ್ಷಣ ಹುಡುಗ ಹುಡುಗಿರೆಲ್ಲ ಅಟ್ರಾಕ್ಷನ್ ಆಗ್ತಾರೆ, ಬ್ಯೂಟಿಫುಲ್ ಸ್ಮೈಲ್ ಮಾಡಿದ ತಕ್ಷಣ, ಆ ಥರ ಏನಾದರೂ ಮಿರಕಲ್ ಇದೆಯಾ ಸರ್?
ನೀವು ಇದರಲ್ಲಿ ಬಳಸಿ. ಕೆಲವರಿಗೆ ಇಷ್ಟ ಆಗಲ್ಲ, ತುಂಬ ಖಾರವಾಗಿರ್ತಕ್ಕಂಥದ್ದು, ತುಂಬ ರಫ್ ಟೂತ್ಪೇಸ್ಟ್ನ ಬಳಸಿರೋರ್ಗೆ ಇದೇ ನಿಂಗೆ ಸಪ್ಸಪ್ಪೆ ಥರ ಇದೆ ಹಿಂಗಿದೆ ಅಂತ.
ಓಕೆ.
ಬಟ್ ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಆ್ಯಸಿಡ್ ಹಾಕೋ ಜಾಗ ಅಲ್ಲ.
ಹ್ಞೂ ಸರ್, ಏನಕ್ಕೆ ಸರ್ ನಾರ್ಮಲಾಗಿ ನಾವು ಯೂಸ್ ಮಾಡ್ತೀವಲ್ಲ ಅದು ಟೂತ್ಪೇಸ್ಟೇ ಒಂದು ರೀತಿಯಾಗಿ ಟೇಸ್ಟ್ ಬೇರೆ ಥರ ಇರುತ್ತೆ, ಸ್ಮೆಲ್ ಬೇರೆ ಥರ ಇರುತ್ತೆ, ಫ್ರಾಗ್ರೆನ್ಸ್ ಎಲ್ಲ ನಾವು ಫೀಲ್ ಮಾಡ್ಬೋದು, ಟೇಸ್ಟಿಂದ ಹಿಡಿದು ಸ್ಮೆಲ್ಲಿಂದ ಹಿಡಿದು.
ತುಂಬ
ಮತ್ತು ಅದನ್ನು ಮೌತ್ ವಾಶ್ ಮಾಡಿ ಬ್ರಷ್ ಮಾಡಿದರೆ ಅದು ಸ್ವಲ್ಪ ಟೈಮ್ ಇರುತ್ತೆ. ಡೈರೆಕ್ಟಾಗಿ ಏನಾದರೂ ಸಡನ್ನಾಗಿ ಏನಾದ್ರು ತಿಂದರೂ ಕೂಡ ನಮಗೇನು ಟೇಸ್ಟ್ ಗೊತ್ತಾಗಲ್ಲ. ಏನು ಯೂಸ್ ಮಾಡಿರ್ತಾರೆ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ? ಏನಾದರೂ ಕೆಮಿಕಲ್ ಆ್ಯಡ್ ಮಾಡಿರ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್ ಫ್ಲೋರೈಡ್ಗಳು ಹಾಕ್ತಾರೆ ಆ್ಯಂಡ್ ಲಾರಾ ಸಲ್ಫೇಟ್ಸ್ಗಳು ಹಾಕ್ತಾರೆ, ನೊರೆಗಳು ಚೆನ್ನಾಗಿ ಬರಲಿ. ಯಾಕೆಂದರೆ ನಿಮಗೆ ಹಿಂಗೆ ಹಾಕಿ ಹಿಂಗೆ ಉಜ್ಜಿದಾಗ ನೊರೆ ಬರ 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 ಅಂತ ಬರಬೇಕು. So this is a thing that will happen. ನಾವು ಅದನ್ನು ತಪ್ಪಿಸ್ಬೇಕು. ಅದೇ ಥರ ನಾವು ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಆ್ಯಂಡ್ ಆ ಪೇಸ್ಟ್ಗಳೆಲ್ಲ ಏನಿದೆಯೋ ಅದೇ ರೇಟ್ಗೆ ಇಷ್ಟು ಕ್ವಾಲಿಟಿ ಪೇಸ್ಟ್ ಕೊಡ್ತಿದ್ದೀವಲ್ಲ, one twenty nine rupees, anybody can afford it. One twenty five ಗ್ರಾಮ್ಸ್ನ one twenty nine ರುಪೀಸಿಗೆ ಕೊಡ್ತಾ ಇದ್ದೀವಿ.
Okay
ಏನು ಕೆಮಿಕಲ್ ಪೇಸ್ಟ್ಗಳು ಅಫೋರ್ಡ್ ಮಾಡ್ತಾವೋ ಅದಕ್ಕೆ ನೀನೊಂದು ಪ್ರೀಮಿಯಂ ಗ್ರೇಡ್ ಟೂತ್ ಪೇಸ್ಟ್ನ ನಿನ್ನ ಮನೆಯಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಪ್ರಿಪ್ರೇಷನ್ ನಾವು ಮಾಡಿದ್ಮೇಲೆ, ಅದನ್ನು ಡೆವಲಪ್ ಮಾಡಿದ್ಮೇಲೆ ನಮ್ಮ ರೇಟ್ ಕೇಳಿ ಒಂದಷ್ಟು ಜನ ಈ ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡೋರು ಅಪ್ರಿಷಿಯೇಟ್ ಮಾಡಿದ್ದು ಉಂಟು.
ಓಕೆ
ಏನೋ ನೀನು ಮ್ಯಾಜಿಕ್ ಮಾಡೋಕೆ ಹೋಗ್ತಿದ್ದೀರಾ ಮಾರ್ಕೆಟ್ಗೆ, ಏನೋ ಡಾಮಿನೇಟ್ ಮಾಡೋಕೆ ಹೋಗ್ತಿದ್ದೀರಾ. ಇನ್ನಷ್ಟು ಜನ ನೀನು ತಲೆಯಲ್ಲಿ ಬುದ್ಧಿ ಇಲ್ಲ, ಇಂಥ ಪ್ರೀಮಿಯಂ ಪೇಸ್ಟ್ನ ಇನ್ನೂರು ಮುನ್ನೂರಕ್ಕೆ ಮಾರೋ ಬಿಟ್ಟು ನಿನಗೆ ತಲೆ ಕೆಟ್ಟಿದೆ ಅಂತ ಅಂದವರು ಉಂಟು. ಬಟ್ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಇಂಟೆನ್ಷನ್ ಜನಕ್ಕೆ ರೀಚ್ ಆಗಬೇಕಷ್ಟೆ.
ಓಕೆ, ಸ್ಮೆಲ್ ಏನಾದ್ರು ಇದೆಯಾ ಸರ್? ನೋಡೋಣ.
ಚೆಕ್ ಮಾಡಿ, ಸೀಲ್ಡ್ ಇರುತ್ತೆ,
ಫುಲ್ಲು ಕವರಪ್ ಎಲ್ಲ ಇರುತ್ತೆ, ಸೀಲ್ಡ್ ಎಲ್ಲ ಮಾಡಿರ್ತೀರ. ಹ್ಞೂ ಲವಂಗದ ಸ್ಮೆಲ್ ಬರ್ತಾ ಇದೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಸ್ಮೆಲ್ ಬರ್ತಾ ಇಲ್ಲ.
ಬರ್ತಾ ಇದೆ madam. Yes madam, yes yes yes.
ಓ, ಇಷ್ಟೇ ಸ್ಮೆಲ್ಲು?
ಹಾಂ
ಓಕೆ ಸರ್, ಇದು ಆಯಿಲ್ ಇದೆ ಅಂತ ಹೇಳಿದ್ರಲ್ಲ, ಏನಾದರೂ ಆಯಿಲ್ ಬರುತ್ತಾ ನೋಡಿ?
ನೋಡಿ ಮೇಡಮ್,
ಇಲ್ಲ.
ತುಂಬ ಸಾಫ್ಟ್ ಇದೆ.
ಹಾಂ, ನೀವು ಆಯಿಲ್ ಆ್ಯಡ್ ಆನ್ ಮಾಡಿದ್ದೀನಿ ಅಂದ್ರಲ್ಲ, ಏನಾದ್ರು ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಆಯಿಲ್ ಆಯಿಲ್ ಥರನೇ ಬಂದುಬಿಡುತ್ತೆ ಅಂದರೆ, ಕೆಲವ್ರಿಗೆ ಇಷ್ಟ ಆಗಲ್ವಲ್ಲ, ಹಾಗಾಗಿ ನೋಡಿ ಇಲ್ಲ ಆಯಿಲ್ ಕಂಟೆಂಟು ಆ್ಯಡ್ ಮಾಡಿದ್ರು ಕೂಡ ನೋಡಿ ಆ ಥರ ಏನಿಲ್ಲ.
ಹೌದು, ನಥಿಂಗ್.
ಓಕೆ, ನೀವು ಹೇಳ್ದಂಗೆ ನಮ್ಮ ದಿನ ಸ್ಟಾರ್ಟ್ ಆಗೋದೇ ಟೂತ್ಪೇಸ್ಟಿಂದ.
ಎಸ್,
ಹಾಗಾದರೆ ನಮ್ಮ ಶುಗರ್ ಇರೋರು, ಡಯಾಬಿಟಿಸ್ ಇರೋರು, ಅವ್ರು ಹೋಗಲಿ ಚಿಕ್ಕ ಮಕ್ಳಿಗೂ ನಾವು ಅದೇ ಟೂತ್ಪೇಸ್ಟಾಗಿ ಕೊಡ್ತೀವಿ.
ನಾನು ಒಂದು ಮಾತನ್ನು ಈ ಒಂದು ಸನ್ನಿವೇಶದಲ್ಲಿ ಹೇಳ್ತೀನಿ, ಇನ್ನೊಂದು ಸಲ ಹೇಳ್ತೀನಿ. ಡೈಲಿ ಯೂಸ್ ಮಾಡೋ, ಯಾವತ್ತೋ ಒಂದು ಸರಿ ಯೂಸ್ ಮಾಡೋ ಪ್ರಾಡಕ್ಟ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಡೈಲಿ ಯೂಸ್ ಮಾಡೋ ಪ್ರಾಡಕ್ಟ್ ಬಗ್ಗೆ ಸಾವಿರ ಸಲ ಯೋಚನೆ ಮಾಡಿ.
ಸೋಪು, ಶಾಂಪು, ಈ ಟೂತ್ಪೇಸ್ಟು, ಸಾಬೂನು.
ಲ್ಯಾಕ್ಸ್ ಟು ಟೈಮ್ ಯೂಸ್ ಮಾಡ್ತೀವಿ, ಥೌಸಂಡ್ಸ್ ಆಫ್ ಟೈಮ್ ಯೂಸ್ ಮಾಡ್ತೀವಿ, ಮಲ್ಟಿಪಲ್ ಆಫ್ ಟೈಮ್ ಯೂಸ್ ಮಾಡ್ತೀವಿ. ಮಲ್ಟಿಪಲ್ ಆಫ್ ಟೈಮ್ ಅದು ನಮಗೆ ಎಫೆಕ್ಟ್ ಮಾಡ್ತಾವೆ.
ಎಸ್, ಇದು ಅಂತ ಹೇಳಿದರೆ ಇದೇನು ಬೇರೆ ರಿಚ್ ಪೀಪಲ್ಲು, ಮಿಡಲ್ ಕ್ಲಾಸ್ ಜನ ಅಥವಾ ಪೂರ್ ಜನ ಆ ಥರ ಏನಿಲ್ಲ, ಪ್ರತಿಯೊಂದು ವರ್ಗದವ್ರಿಗೂ ಇದು ಬೇಸಿಕ್ ನೀಡ್ಸು.
ಸಿಂಪಲ್ ಸಿಂಪಲ್.
ಹಾಂ, ಬೇಕೇ ಬೇಕು ಈ ಟೂತ್ಪೇಸ್ಟು.
ಆ್ಯಂಡ್ ಎಷ್ಟು ಜನ ಯಾವ ಯಾವ ಥರ ರಿಸಲ್ಟ್ ಹೇಳಿದ್ದಾರೆ ಅಂದರೆ, ಸರ್ ನನಗೆ ಅಲ್ಲಿ ಹಲ್ಲು ನೋವು ಹೋಗಿರಲಿಲ್ಲ, ಇಲ್ಲಿ ಹೋಗಿರಲಿಲ್ಲ, ಆ ಥರ ಈ ಥರ ತೌಸಂಡ್ಸ್ ಆಫ್ ರಿಸಲ್ಟ್ಸ್ ನಮಗೆ ಹೇಳ್ತಾ ಹೋಗ್ತಾರೆ.
ಓಕೆ.
ಬಟ್ ನಮ್ಮ ಕೈಲಾಗಿದ್ದು ನಾವು ರೀಚ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಓಹೋ, ಇದರಿಂದ ಅದೆಲ್ಲ ಬೆನಿಫಿಟ್ ಇದೆ.
ತುಂಬ ಜನ ತುಂಬ ನಮಗೆ ಹಲ್ಲಿರ್ತಾ ಆಗ್ತಿತ್ತು ಸರ್, ತುಂಬ ಸೆನ್ಸಿಟಿವಿಟಿ ಪ್ರಾಬ್ಲಮ್ ಇತ್ತು, ಹೀಗಾಗ್ತಿತ್ತು, ಹಾಗಾಗ್ತಿತ್ತು, ತುಂಬ ಏನೇನೋ ಏನೇನೋ ಪ್ರಾಬ್ಲಮ್ಸ್ನ ಹೇಳ್ತಾ ಇರ್ತಾರೆ.
ಓಕೆ ಓಕೆ.
But they got a result also. ತುಂಬ ಸಂತೋಷ ಆಗುತ್ತೆ ಅದನ್ನು ನಾವು ಕೇಳಿದಾಗ.
ಸರ್, ಇವಾಗ ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್ ತಿಂದು ಉಳ್ಕಲ್ಲೆಲ್ಲ ಆಗಿರುತ್ತೆ, ಅದಕ್ಕೇನೋ ಬೆನಿಫಿಟ್ ಆಗುತ್ತೆ ಸರ್?
ನೋವು ಕಮ್ಮಿ ಆಗುತ್ತೆ, ಬಟ್ ಹಂಗಂತ ಹೋಗುತ್ತೆ ಅಂತ ನಾವು ರಾಂಗ್ ಪ್ರಾಮಿಸ್ ಮಾಡಬಾರ್ದು. That is not a thing. ಆಗಿರೋ ಡ್ಯಾಮೇಜಸ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ನಿಮಗೆ ಏನು ಪರಿಸ್ಥಿತಿ ಇದೆ ಹುಡುಕಿ, ಬಟ್ ಮುಂದಾಗೋ ಡ್ಯಾಮೇಜ್ನ ತಪ್ಪಿಸ್ಕೊಳ್ಳಿ.
ಓಕೆ, ಇವಾಗ ನಾವು ಚಿಕ್ಕ ಮಕ್ಳಿಗೂ ಟೂತ್ಪೇಸ್ಟ್ ಯೂಸ್ ಮಾಡ್ತೀವಲ್ಲ ಮನೇಲಿ ರೆಗ್ಯುಲರ್ ಆಗಿ, ಹಾಗಾದರೆ ಬೇರೆ ಬೇರೆ ಬ್ರ್ಯಾಂಡ್ದೆಲ್ಲ ಕಾಸ್ಟ್ಲಿಯೆಸ್ಟ್ ಬ್ರ್ಯಾಂಡ್ ತೊಗೊಬಂದು ಅದರಲ್ಲೆಲ್ಲ ಕೆಮಿಕಲ್ಲೇನ ನಾವು ಕೊಡ್ತಾ ಇರೋದು ಸರ್. ಹಾಗಾದರೆ ಮಕ್ಕಳಿಗೆ ಮಾರ್ನಿಂಗ್ ಎದ್ದ ತಕ್ಷಣವೇ ಅದಾದ್ಮೇಲೆ ನೀರು ಕುಡಿಸ್ತೀವಿ, ಅದಾದ್ಮೇಲೆ ತಿಂಡಿ ತಿನ್ನಿಸ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಓ ಮೈ ಗಾಡ್, ಎಲ್ಲಿಗೆ ಹೋಗ್ತದೆ ಸರ್ ಹಾಗಾದರೆ ಹೆಲ್ತು? ಅದಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಏನಕ್ಕೆ ಕಾಯಿಲೆಗಳು ಬೇಗ ಬರ್ತಾ ಇದೆ ಅಂತ ಹೇಳಿದರೆ?
ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೊತಿರೋರಿಗೆ they have a very good health. ನಾವು ಅದನ್ನು ಫುಲ್ ಯಾರು ನೆಗ್ಲೆಕ್ಟ್ ಮಾಡಿದಾರೋ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮಿಗೆ ಸಿಗಾಕೋತಾ ಇದ್ದಾರೆ ಮೇಡಮ್.
ಎಸ್, ಏನಂತ ಹೆಸರು ಕೊಟ್ಟಿದೆ ಸರ್? Keramrutha ಟೂತ್ ಪೇಸ್ಟು, ತಾಜಾ ತೆಂಗಿನೆಣ್ಣೆಯಿಂದ ಸಮೃದ್ಧ.
ಹಾಂ, ಎಸ್,
Wow, great sir. ಅಂದರೆ ಅದನ್ನು ಕೂಡ ಅದೇ ಕಲರ್ ಇದೆ ಸರ್.
ಹೌದು.
ಜಿಮ್ ಇದೆ ಮನೇಲೇನೆ, ನೋಡೋಣ ಸರ್ ಯಾವ ರೀತಿಯಾಗಿ ಜಿಮ್ಮನ್ನು ಇಟ್ಕೊಂಡಿದ್ದೀರಾ ಅಂತ ನನಗಂತೂ ಕ್ಯೂರಿಯಾಸಿಟಿ ಇದೆ, ಯಾಕೆಂದರೆ ನೀವು ಇಷ್ಟೊಂದು ಹೆಲ್ತ್ ಕಾನ್ಷಿಯಸ್ ಇದ್ದೀರಲ್ಲ ಹಾಗಾಗಿ.
Yes madam, yes yes fitness ಬಗ್ಗೆ ಖಂಡಿತ ಬನ್ನಿ ಮೇಡಮ್, ಖಂಡಿತ ನಾನು ಇದನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ನನಗೊಂದು ಕೆಲಸ ಇದೆ, ಮುಗಿಸ್ಕೊಬರ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.